ನಮಸ್ಕಾರ ಎಲ್ಲ ನನ್ನ ಸ್ನೇಹವರ್ಗಕ್ಕೂ ಮತ್ತು ಜ್ಞಾನ ಸಂಗಮದ ಸದಸ್ಯರಿಗೂ ಜ್ಞಾನ ಸಂಗಮಕ್ಕೆ ಸ್ವಾಗತ, ಸುಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಮರಣ, ಮೋಕ್ಷ ಮತ್ತು ಆತ್ಮದ ಬಗ್ಗೆ ತಿಳಿದುಕೊಂಡಿದ್ವಿ. ಹಾಗೆ ಮರಣದ ನಂತರದ ಆತ್ಮ ಆತ್ಮದ ಪ್ರಯಾಣ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿದುಕೊಂಡಿದ್ವಿ. ಆದರೆ ಇವತ್ತು ಗರುಡ ಪುರಾಣದ ಪ್ರಕಾರ ಯಮಲೋಕ ಹೇಗಿರುತ್ತೆ ಮತ್ತು ಯಮಲೋಕವನ್ನು ರಚಿಸಿದವರು ಯಾರು, ಅಂದರೆ ಯಮಲೋಕವನ್ನು ತಯಾರಿಸಿದವರು ಯಾರು ಅನ್ನೋದ್ರ ಬಗ್ಗೆ ಮಾತನಾಡೋಣ. ಹಾಗೆ ಯಮಲೋಕದಲ್ಲಿ ನಡೆಯುವಂಥ ಎಲ್ಲ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾದರೆ ಇನ್ಯಾಕೆ ತಡ, ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಯಾರ್ಯಾರು ಹೊಸಬರು ವಿಡಿಯೋನ ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ ಪ್ಲೀಸ್. ನಂತರ ಇಷ್ಟ ಆದರೆ ಇನ್ನಷ್ಟು ಜನಕ್ಕೆ ಈ ವಿಚಾರಗಳು ಮುಟ್ಟಬೇಕು ಅನ್ನೋ ನಿಮ್ಮ ಮನಸ್ಸಲ್ಲಿದ್ದರೆ ಒಂದು ಶೇರ್ ಮಾಡ್ಕೊಳ್ಳಿ, ತುಂಬ ಒಳಿತಾಗುತ್ತೆ. ಹಾಗಾದರೆ ಬನ್ನಿ, ಗರುಡ ಪುರ ಪುರಾಣದ ಪ್ರಕಾರ ಯಮಲೋಕವನ್ನು ಕೆತ್ತಿದವರು, ಅಂದರೆ ಯಮಲೋಕವನ್ನು ತಯಾರಿಸಿದಂಥವರು ದೈವಶಿಲ್ಪಿ ವಿಶ್ವಕರ್ಮ. ಯಮಲೋಕದ ಒಟ್ಟು ವಿಸ್ತೀರ್ಣ ಎಂಬತ್ತಾರು ಸಾವಿರ ಯೋಜನೆಗಳು. ಅಂದರೆ ಇಂದಿನ ನಮ್ಮ ನಿಮ್ಮೆಲ್ಲರ ಅಳತೆಯ ಪ್ರಕಾರ ಒಂದು ಯೋಜನೆ ಅಂದರೆ ಸಾವಿರ ಕಿಲೋಮೀಟರ್, ಅಂದರೆ ಹನ್ನೆರಡು ಲಕ್ಷ ಕಿಲೋಮೀಟರ್, ಅಂದರೆ ಹನ್ನೆರಡು ಲಕ್ಷ ಕಿಲೋಮೀಟರ್ ಸುತ್ತಳತೆಯನ್ನು ಯಮಲೋಕ ಹೊಂದಿದೆ. ಯಮಲೋಕದಲ್ಲಿ ಒಟ್ಟು ನಾಲ್ಕು ಬಾಗಿಲುಗಳಿದ್ದಾವೆ, ಪೂರ್ವಕ್ಕೆ, ಪಶ್ಚಿಮಕ್ಕೆ, ಉತ್ತರಕ್ಕೆ ಮತ್ತು ದಕ್ಷಿಣಕ್ಕೆ. ಹಾಗೆ ಯಮಲೋಕದಲ್ಲಿ ಯಮನ ಆಸ್ಥಾನವೇ ಒಂದು ಸಾವಿರ ಯೋಜನೆ ಹಾಗೂ ಐದುನೂರು ಯೋಜನೆಯಷ್ಟು ಎತ್ತರದ ಒಟ್ಟು ಒಂದು ಸಾವಿರ ಕಂಬಗಳುಳ್ಳ ಆಸ್ಥಾನ ಯಮನ ಆಸ್ಥಾನವಾಗಿದೆ. ವರ್ಣರಂಜಿತವಾದಂಥ ಬೆಳಕುಗಳು ಹಾಗೂ ಬಹಳ ಆಹ್ಲಾದಕರವಾದಂಥ ವಾತಾವರಣವನ್ನು ಯಮಲೋಕ ಯಮಲೋಕದಲ್ಲಿ ಯಮನ ಆಸ್ಥಾನ ಹೊಂದಿದೆ. ಸದಾ ಸುವಾಸನೆ ಬೀರುವ ಸುಗಂಧ ಪರಿಮಳಗಳು. ಹಾಗೆ ಯಮನ ಯಮನ ಆಸ್ಥಾನವನ್ನು ವಿಷ್ಣು ಇದು ಬಂಗಾರದ ಹೊಳಪಿನಂತೆ ಹೊಳೆಯುತ್ತದೆ ಎಂಬುದರ ಕುರಿತಾಗಿ ವಿಷ್ಣು ಯಮನ ಆಸ್ಥಾನವನ್ನು ಉಲ್ಲೇಖಿಸಿದ್ದಾರೆ. ಗರುಡ ಈ ಆತ್ಮ ಮರಣದ ನಂತರದ ಪ್ರಶ್ನೆಯನ್ನು ಕೇಳುತ್ತಲ್ಲ ವಿಷ್ಣುವಿನ ಹತ್ತಿರ, ಆಯ್ತಪ್ಪ, ಸತ್ತ ಮೇಲೆ ಏನಾಗುತ್ತೆ ಆತ್ಮ ಅನ್ನೋದ್ರ ಬಗ್ಗೆ ಹೇಳಿದ್ರಿ, ಆತ್ಮ ಎಲ್ಲಿ ಹೋಗುತ್ತೆ ಅಂತಲೂ ಹೇಳಿದ್ರಿ, ಆದರೆ ಯಮನ ಆಸ್ಥಾನದಲ್ಲಿ ನಡೆಯುವಂಥ ದರ್ಬಾರಗಳ ಬಗ್ಗೆ ಹಾಗೂ ಅಲ್ಲಿ ನಡೆಯುವಂಥ ನರಕ ಮತ್ತು ಸ್ವರ್ಗದ ಆಯ್ಕೆಗಳ ಬಗ್ಗೆ ತಿಳಿಸುವಂದಾಗ ವಿಷ್ಣು ಗರುಡುವಿಗೆ ಗರುಡ ಗರುಡನಿಗೆ ಹೇಳುವಂಥ ವ್ಯಾಖ್ಯಾನಗಳು ಇವು. ತದನಂತರ ಪೂರ್ವದಲ್ಲಿ ಯಾವ ವ್ಯಕ್ತಿ ದಾನ ಧರ್ಮಗಳನ್ನು ಮಾಡಿ ತಂದೆ ತಾಯಿಯನ್ನ ಅಥವಾ ಗುರು ಹಿರಿಯರನ್ನ ಗೌರವದಿಂದ ಕಾಣ್ತಾನೋ ಅಂಥವರಿಗಾಗಲೇ ಸ್ವಾಗತಿಸುವುದಕ್ಕಾಗಿ ಇರುವಂಥ ದ್ವಾರ ಯಾವುದು? ಪೂರ್ವದ್ವಾರ. ಪಶ್ಚಿಮ ದ್ವಾರ ಕೇವಲ ದಾನ ಧರ್ಮಗಳಿಂದಲೇ ಪಾ ಪುಣ್ಯಗಳನ್ನು ಪಡೆದುಕೊಂಡಿರುವಂಥವ್ರಿಗೆ ಪಶ್ಚಿಮ ದ್ವಾರದಲ್ಲಿ ಆಹ್ವಾನವಿರುತ್ತದೆ. ಹಾಗೆ ಉತ್ತರದಲ್ಲಿ ಯೋಗಿಗಳು, ಸಂತರು ಹಾಗೂ ಭಕ್ತಿ ಯೋಗದಿಂದ ಯಾರು ತಮ್ಮ ಮೋಕ್ಷವನ್ನು ಪಡೆಯುವಂಥ ಸ್ಥಿತಿವಂತರಾಗಿರ್ತಾರೋ ಅಂಥವರಿಗಾಗಿ ಉತ್ತರ ದ್ವಾರ ಬರ್ತದೆ. ಅಲ್ಲಿ ಅಪ್ಸರೆಯರು ಉತ್ತರ ದ್ವಾರದಲ್ಲಿ ಬರುವಂಥ ಆತ್ಮಗಳನ್ನು ಸ್ವಾಗತ ಮಾಡ್ತವೆ. ಹಾಗೆ ದಕ್ಷಿಣ ದ್ವಾರ ಅಂದರೆ ಇದು ದಕ್ಷಿಣ ದ್ವಾರ ಇರುವಂಥದ್ದೇ ಪಾಪಿಗಳಿಗಾಗಿ. ಯಾರು ತಮ್ಮ ಜೀವನ ಕ್ರಮಗಳಲ್ಲಿ ಅಥವಾ ತಮ್ಮ ಜೀವನಮಾನದುದ್ದಕ್ಕೂ ಬರೀ ಪಾಪದ ಕೃತ್ಯಗಳನ್ನೇ ಮಾಡಿ ಅಥವಾ ಕರ್ಮವನ್ನು ಒಳಿತಿಗಾಗಿ ಬಳಸದೆ ಕೆಟ್ಟಕ್ಕಾಗಿ ಬಳಸಿ ಹಲವಾರು ಪಾಪಗಳನ್ನು ಹೊತ್ತುಕೊಂಡು ಬರುವಂಥ ಪಾಪಿಗಳೇನಿದ್ದಾರಲ್ಲ ಅವರಿಗಾಗಿಯೇ ಈ ದಕ್ಷಿಣ ದ್ವಾರ. ಈ ದಕ್ಷಿಣ ದ್ವಾರದ ಹಿಂದೆ ವೈತರಣಿಕಾ ನದಿ ಇದೆ. ಅಂದರೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಲ್ಲ, ರಕ್ತ ಮಾಂಸ ಮತ್ತು ಮೂಳೆಗಳಿಂದ ಕೂಡಿದಂಥ ದುರ್ವಾಸನೆಯುಳ್ಳ ನದಿ. ಅಲ್ಲಿ ಮಾಂಸಭಕ್ಷಕ ಮಾಂಸ ಮಾಂಸಭಕ್ಷಕ ಪ್ರಾಣಿಗಳು ಅಂದರೆ ಮೊಸಳೆ, ಇತರೆ ಮೊಣಚಾದ ಹಲ್ಲುಗಳಿಂದ ಕೂಡಿದ ವಿಕಾರವಾಗಿ ಕಾಣುವಂಥ ಪ್ರಾಣಿಗಳನ್ನು ಹೊಂದಿರುವಂಥ ವೈತರಣಿಕಾ ನದಿ ಹರಿಯುತ್ತದೆ. ಅದನ್ನು ದಾಟಿಕೊಂಡು ಬಂದ ನಂತರವೇ ಸಿಗುವಂಥದ್ದು ದಕ್ಷಿಣದ ದ್ವಾರ. ಅದರ ಒಳಗಡೆ ಬಂದರೆ ಮೊದಲು ನರಕ, ಅಲ್ಲಿ ಅಲ್ಲಿಯೇ ಚಿತ್ರಗುಪ್ತನ ಆಸ್ಥಾನವಿದೆ. ದ್ವಾರದಿಂದ ಎಲ್ಲ ದ್ವಾರಗಳ ಮಧ್ಯದಲ್ಲಿಯೇ ಚಿತ್ರಗುಪ್ತನ ಆಸ್ಥಾನ, ಅಂದರೆ ಯಮಲೋಕದ ಮಧ್ಯದಲ್ಲಿಯೇ ಚಿತ್ರಗುಪ್ತನ ಆಸ್ಥಾನವಿದೆ. ಇದು ಇಪ್ಪತ್ತೈದು ಯೋಜನೆ ಹಾಗೂ ಹತ್ತು ಯೋಜನೆಯಷ್ಟು ಎತ್ತರದ ಆಸ್ಥಾನ ಹೊಂದಿದೆ. ಸುತ್ತಲೂ ಕಬ್ಬಿಣದ ಸರಳು ಅಥವಾ ಕಬ್ಬಿಣದ ಸಲಾಕೆಯಿಂದ ಕೂಡಿದಂಥ ಆಸ್ಥಾನ ಇದು. ಇಲ್ಲಿ ಯಾವ ವ್ಯಕ್ತಿಯ ಆಯಸ್ಸು ಹಾಗೂ ಜೀ ಜೀವಿಗಳು ಅಂತ ಮನುಷ್ಯನಷ್ಟೇ ಅಲ್ಲ, ಎಲ್ಲ ಜೀವಿಗಳಲ್ಲೂ ಕೂಡ ಪಾಪ ಪುಣ್ಯ ಅಂತ ಇರುತ್ತೆ. ಆದರೆ ಮನುಷ್ಯನನ್ನು ಮಾತ್ರ ನಾವು ಇಂದಿಗೆ ಪಾಪದ ಪುಣ್ಯದ ಮತ್ತು ಕರ್ಮಕ್ಕೆ ಹೋಲಿಸ್ತಾ ಇದ್ವಿ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಬರುವಂಥ ಎಲ್ಲ ಪಾಪ ಪುಣ್ಯಗಳ ಲೆಕ್ಕವನ್ನು ಪಡೆಯುವಂಥವನೇ ಚಿತ್ರಗುಪ್ತ. ಹಾಗೆ ಯಾರ್ಯಾರ ಜೀವನದ ಉದ್ದಕ್ಕೂ ಮಾಡಿದಂಥ ಪುಣ್ಯದ ಕೆಲಸಗಳು ಮತ್ತು ಪಾಪದ ಕೆಲಸಗಳನ್ನು ಪಟ್ಟಿ ಮಾಡುವಂಥ ಕಾರ್ಯವೇ ಈ ಚಿತ್ರಗುಪ್ತನದ್ದು. ಹಾಗೆ ಯಮನಿಗಾಗಿ ಕೆಲಸ ಮಾಡ್ತಿರ್ತಾರಲ್ಲ ಅವರಿಗೆ ಯಮದೂತರು ಅಂತ ಕರೀತಾರೆ. ಪಾಶ ಹಾಕಿ ಕರ್ಕೊಂಡು ಬರುವಂಥವ್ರು ಕೂಡ ಯಮದೂತರೇ. ಹಾಗಾಗಿ ಈ ಚಿತ್ರಗುಪ್ತನ ಬಳಿ ಬಂದು ನಮ್ಮ ಜೀವನದ ಪಠ್ಯಗಳನ್ನು, ಅಂದರೆ ನಮ್ಮ ಜೀವನದ ಎಲ್ಲ ಪಾಪ ಪುಣ್ಯಗಳ ನಂತರ ಚಿತ್ರಗುಪ್ತ ನಿರ್ಧಾರ ಮಾಡ್ತಾನೆ, ಇವರನ್ನು ನೇರವಾಗಿ ಯಮನ ಮುಂದೆ ಹಾಜರು ಮಾಡಬೇಕಾ ಅಥವಾ ಕರ್ಮ ಕಳೆಯೋದಿಕ್ಕೆ ಅಥವಾ ಪಾಪ ಮಾಡಿದರೆ ನರಕಕ್ಕೆ ಕಳಿಸ್ಬೇಕಾ ಅನ್ನೋದ್ರ ಬಗ್ಗೆ ಲಿಸ್ಟನ್ನು ಹಿಡಿದುಕೊಂಡು, ಅಂದರೆ ಲಿಸ್ಟ್ ನಮ್ಮ ಪ್ರಕಾರ ಲಿಸ್ಟ್ ಅದು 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 ತಕ್ದೀರ್, ಹಣೆ ಬರಹ ಅಂತ ಹೇಳ್ತಾರೆ. ಅದನ್ನು ಹಿಡಿದುಕೊಂಡು ಹೋಗಿ ಯಮನ ಮುಂದೆ ಬಂದಿರುವಂಥ ಆತ್ಮಗಳನ್ನು ಹಾಜರುಪಡಿಸ್ತಾರೆ. ಅದರ ನಂತರ ಅಲ್ಲಿ ಚಂದ್ರವಂಶ ಮತ್ತು ಸೂರ್ಯವಂಶ ಅನ್ನುವಂಥ ರಾಜರುಗಳು ಯಮನ ಸಲಹೆಗಾರರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಅವರ ಸಲಹೆ ಮೇರೆಗೆ ನರಕ ಪ್ರಾಪ್ತಿಯೋ ಸ್ವರ್ಗ ಪ್ರಾಪ್ತಿಯೋ ಅನ್ನೋದ್ರ ನಿರ್ಧಾರವಾಗ್ತದೆ. ಇದೆಲ್ಲಕ್ಕೂ ಮುಂಚೆ ಈ ಪಾಪಿಗಳು ಏನಿದ್ದಾರಲ್ಲ, ಇವರು ಯಮವ ಯಮಲೋಕವನ್ನು ಅಥವಾ ಯಮಪುರಿಯನ್ನು ತಲುಪುವ ಮೊದಲೇ ಅಗಾಧವಾದ ನರಕದ ಹಾದಿಯನ್ನು ಸವಿಸಿ ಬಂದಿರ್ತಾರೆ. ಇದನ್ನ ಮೊದಲನೇ ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು. ಆದರೂ ಈ ಯಮನ ಆಸ್ಥಾನವನ್ನು ಮತ್ತು ಯಮಲೋಕವನ್ನು ಚಿತ್ರಿಸುವಾಗ ಇಲ್ಲಿ ಕೂಡ ಆ ಒಂದು ಕೆಲವು ವಿಶೇಷಗಳು, ಒಂದು ವಿಶೇಷವಾದ ಮಾತುಗಳನ್ನು ಆ ಗ್ರಂಥದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಯಾವಾಗ ಒಬ್ಬ ವ್ಯಕ್ತಿ ಪಾಪ ಪಾಪಿನೋ ಅಥವಾ ಆತ ಕೆಟ್ಟ ಕೆಲಸಗಳನ್ನು ಮಾಡಿದ್ದಾನಲ್ಲ, ಆತನನ್ನು ಕರೆದುಕೊಂಡು ಬರುವಾಗ ಧಗೆ ಹೊತ್ತಿ ಉರಿತಾ ಇತ್ತ ಉರಿತಾ ಇರ್ತದೆ. ಆತನ ಕಾಲಿಡುವ ಜಾಗಗಳಲ್ಲೂ ಕೂಡ ಕುದಿಯುವ ವಾಲ್ಕೆನೋ ಅಂತ ಹೇಳ್ತೀವಲ್ಲ ನಾವು, ಕುದಿಯುವ ಲಾವಾ ರಸದ ಮೇಲೆ ಕಾಲಿಟ್ಟು ನಡೆದುಕೊಂಡು ಬರುವಷ್ಟು ಶ್ರಮದಾಯಕವಾದಂಥ ಮಾರ್ಗ ಅದಾಗಿರ್ತದೆ. ಅದನ್ನೆಲ್ಲವನ್ನೂ ಮಾಡಿಕೊಂಡ ಬಂದ ನಂತರ ಈ ಪಾಪಾತ್ಮಗಳಿರ್ತಾವಲ್ಲ, ಚಿತ್ರಗುಪ್ತನ ಹತ್ತಿರ ಕ್ಷಮೆ ಯಾಚಿಸ್ತವ. ನೋಡ್ರಿ, ಮನುಷ್ಯನ ಬುದ್ಧಿಯೇ ಅಷ್ಟು. ಯಮಲೋಕದಲ್ಲೂ ಕೂಡ ಚಿತ್ರಗುಪ್ತನ ಹತ್ರ ಕೆಲವು ಆತ್ಮಗಳು ಬೇಡ್ಕೊಳ್ತಾವಂತೆ, ದಯವಿಟ್ಟು ಹೆಂಗಾದ್ರೂ ಬೈಪಾಸ್ ಮಾಡಿಬಿಡಪ್ಪ, ನಾವೆಲ್ಲ ಒಂದ್ ಕಡೆ ಚೆನ್ನಾಗಿರ್ತೀವಿ ಅನ್ನುವಂಥ ಮಾತುಗಳನ್ನು ಕೂಡ ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ತದನಂತರ ವಿಶ್ವಕರ್ಮ ಆ ಯಮನಿಗಾಗಿ ಅದ್ಭುತವಾದ ಮಣಿಗಳಿಂದ, ಅದ್ಭುತವಾದ ಲೋಹಗಳಿಂದ ತಯಾರಿಸಲ್ಪಟ್ಟ ಒಂದು ಆಸನವಿದೆ. ಹಾಗೆಯೇ ಚಿತ್ರಗುಪ್ತನಿಗೂ ಅವನದೇ ಆದಂಥ ಆಸನವನ್ನು ವಿಶ್ವಕರ್ಮ ರೂಪಿಸಿಕೊಟ್ಟಿದ್ದಾನೆ. ಯಮಲೋಕಕ್ಕೆ ಎಲ್ಲರೂ ಕೂಡ ಪ್ರವೇಶಿಸಲಿಕ್ಕೆ ಆಗೋದಿಲ್ಲ. ಭಗವಾನ್ ವಿಷ್ಣು ವಿಷ್ಣುವೇ ಯಮಲೋಕಕ್ಕೆ ಬರಬೇಕಾದ್ರೂ ಕೂಡ ಯಮನ ಪರ್ಮಿಷನ್ ಬೇಕು. ಯಮ ಅಲ್ಲಿಗೆ ಬರಲು ಅವಕಾಶ ಅಥವಾ ಅವನಿಗೆ ಸ್ವಾಗತಿಸಿದರೆ ಮಾತ್ರ ವಿಷ್ಣು ಯಮಲೋಕಕ್ಕೆ ಪ್ರವೇಶ, ಇಲ್ಲಾಂದ್ರೆ ಅಲ್ಲಿ ಯಾರೂ ಕೂಡ ಬರುವಂತಿಲ್ಲ.
ಯಾಕೆಂತಂದರೆ ಅಲ್ಲಿಗೆ ಬರುವವರೆಲ್ಲರ ಆಯಸ್ಸು ಮುಗಿದ ಮೇಲೆ ಬರಬೇಕು, ಯಮನ ಪರವಾನಿಗೆ ಇಲ್ಲದೆ. ಯಮನ ಪರವಾನಿಗೆ ಪಡೆದುಕೊಂಡು ಬರುವಂಥದ್ದಾದರೆ ಪ್ರತಿಯೊಬ್ಬರು, ಪ್ರತಿಯೊಬ್ಬ ದೇವನು ಅಥವಾ ನಾವಿಡೀ ಮಾನವರು ನಮ್ಮ ಆಯಸ್ಸು ಮುಗಿದ ಮೇಲೆ ತಾನೇ ನಾವು ಹೋಗುವಂಥದ್ದು. ಆದರೆ ದೇವರು ಕೂಡ ಯಮನ ಪರ್ಮಿಷನ್ ಇಲ್ಲದೆ ಒಳಗೆ ಬರ್ಲಿಕ್ಕೆ ಆಗೋದಿಲ್ವಂತೆ. ಆಗೋದಿಲ್ವಂತೆ ಅಲ್ಲ, ಆಗೋದಿಲ್ಲ ಬಿಡಿ. ತದನಂತರದಲ್ಲಿ ಈ ಯಮಲೋಕದ ಕುರಿತಾದ ಹಲವು ಇನ್ನೂ ವಿಚಾರಗಳಿದ್ದಾವೆ. ಆದರೆ ಅವೆಲ್ಲವನ್ನು ಹೇಳಬೇಕಾದ್ರೆ ಕೆಲವು ಸಂಸ್ಕೃತದ ಸಂಸ್ಕೃತ ಪ ವರ್ಣ ಅಂದರೆ ಸಂಸ್ಕೃತದಲ್ಲಿ ವರ್ಣೆಯನ್ನು ವರ್ಣನೆಯನ್ನು ಮಾಡಿದ್ದಾರೆ. ಅದು ನಮ್ಮ ನಾಲಿಗೆಗೆ ಹೊರಳ ಹೊರಳೋದಿಲ್ಲ. ಸುಮ್ಮನೆ ನಾವು ಯಾಕೆ ಆ ಮಾತುಗಳನ್ನು ಹೇಳಿ ಅಪಭ್ರಂ ಅಪಭ್ರಂಶನಾಗಬೇಕು ಅಂತ. ಇವತ್ತಿನ ವಿಡಿಯೋ ಇಷ್ಟು ಸಾಕು ಅನ್ನಿಸ್ತದೆ. ಮುಂದಿನ ವಿಡಿಯೋದಲ್ಲಿ ನರಕ ಮತ್ತು ಪಾಪ ಅಥವಾ ಸ್ವರ್ಗ, ನರಕ ಮತ್ತು ಸ್ವರ್ಗವನ್ನು ಹೇಗೆ ನಿರ್ಧರಿಸಲಾಗ್ತದೆ ಮತ್ತು ಅಲ್ಲಿ ಯಾವ್ಯಾವ ಮಾನದಂಡಗಳನ್ನು ಅನುಸರಿಸಲಾಗ್ತದೆ ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಾತನಾಡೋಣ. ಅಲ್ಲಿವರೆಗೂ ಯಾವಾಗಲೂ ಸದಾ ಇಂತಹ ವಿಡಿಯೋಗಳನ್ನು ಕೇಳ್ತಾರೆ. ನನಗೆ ಅನಿಸಿರತಕ್ಕಂಥದ್ದು ಈ ಇದನ್ನು ಗರುಡ ಪುರಾಣವನ್ನು ಪಠಿಸೋದು ಅಥವಾ ಅದನ್ನು ಅಧ್ಯಯನ ಮಾಡುವುದು ಅಥವಾ ಇನ್ನೊಬ್ಬರಿಗೆ ಕೇಳಿಸೋದ್ರಿಂದ ಏನೋ ಮನಸ್ಸಿಗೆ ನನಗೆ ನನಗೆ ತಿಳಿದ ಮಟ್ಟಿಗೆ ಈ ಹಿಂದೆ ನನಗೆ ನಿದ್ರಾ ಪೀಡಿತ ಅಂದರೆ ನಿದ್ರೆಯಿಂದ ನನಗೆ ಸಮಸ್ಯೆ ಇತ್ತು. ಅಂದರೆ ಇತ್ತೀಚೆಗೆ ಅದನ್ನು ಯಾವಾಗ ನಾನು ಶುರು ಮಾಡಿದ್ದೆ ಆವಾಗಿಂದ ನಿದ್ರೆ ಚೆನ್ನಾಗಿ ಬರ್ತಾ ಇದೆ. ಹಾಗೆ ಕೆಲವು ನಾನು ಅಂದ್ಕೊಂಡಿರುವಂಥ ಎಲ್ಲ ಕೆಲಸಗಳು ಸುಗಮವಾಗಿ ಸಾಗ್ತಾ ಇದ್ದಾವೆ. ಇದು ನನ್ನ ವೈಯಕ್ತಿಕ ವಿಚಾರ. ಕೇಳಿಸ್ಕೊಂಡ್ರೆ ಅಥವಾ ಕೇಳಿಸ್ಕೊಂಡು ಇನ್ನೂ ನಾಲ್ಕು ಜನಕ್ಕೆ ಹೇಳಿದರೆ ಏನೋ ಕರ್ಮವನ್ನು ಅಥವಾ ಪಾಪವನ್ನು ಇಲ್ಲಿ ತೊಳೆದುಕೊಳ್ಳುವ ಹಾಗೂ ಮೋಕ್ಷದೆಡೆ ಸಾಗಲು ಬಹಳ ಕಷ್ಟಪಡಬೇಕಾಗಿಲ್ಲ, ಬಹಳ ಸುಲಭದ ಮಾರ್ಗ ಅಂತ ಅನ್ಬಹುದು. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಚಾನೆಲ್ಗಳನ್ನು ಇದು ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ಗಳನ್ನು ಮಾಡಿ. ಮುಂದಿನ ವಿಡಿಯೋದಲ್ಲಿ ನರಕ ಮತ್ತು ಸ್ವರ್ಗದ ಬಗ್ಗೆ ಮಾತನಾಡೋಣ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಕೃಷ್ಣ.